Friends, good morning, good afternoon and good evening. Mithun Tech Training ಚಾನೆಲ್ಗೆ ಸ್ವಾಗತ. ಸೊ ಇವತ್ತು ನಾನು ನಿಮಗೆ ಪೈಥಾನ್ ಕೋಡಿಂಗ್ ಬಗ್ಗೆ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. Because ಇವತ್ತಿನ ದಿನ DevOps engineer ಆಗಿರ್ಬೋದು ಅಥವಾ ಕ್ಲೌಡ್ ಇನ್ಫ್ರಾಸ್ಟ್ರಕ್ಚರ್ ಇಂಜಿನಿಯರ್ ಆಗಿರ್ಬೋದು, ಸೊ ಕೋಡಿಂಗ್ ಚಾಲೆಂಜಸ್ ಕೇಳೇ ಕೇಳ್ತಾರೆ. ಫೈನ್. ಸೊ ಇವತ್ತು ನಾನು ಅದೇ ಕೋಡಿಂಗ್ ಚಾಲೆಂಜಲ್ಲಿ ಯಾವ್ದಾರ ಒಂದು topic like Fibonacci series or Fibonacci series ಬಗ್ಗೆ ನಾನಿವತ್ತು ಹೇಳ್ಕೊಡ್ತಾ ಇದ್ದೀನಿ. Okay, so first any logic test ಇರ್ಬೋದು ಅಥವಾ ಎನಿ ಕೋಡಿಂಗ್ ಚಾಲೆಂಜ್ ಕೊಟ್ಟಾಗ ನೀವು ಜಸ್ಟ್ ಬೇಸಿಕ್ಸಿಂದ ಸ್ಟಾರ್ಟ್ ಮಾಡೋಣ. ಓಕೆ, ಸೊ ನಾನು ಈಗ VS Code editor open ಮಾಡ್ತಾ ಇದ್ದೀನಿ ಆ್ಯಂಡ್ ಜಸ್ಟ್ ಸಿಂಪಲ್ಲಾಗಿ ಒಂದು ಫೈಲ್ ಓಪನ್ ಮಾಡ್ತೀನಿ. ಜಸ್ಟ್ ಒಂದು ಫೈಲ್ ಕ್ರಿಯೇಟ್ ಮಾಡ್ತೀನಿ, that is fib.py. So fib.py ಏಕೆ? So every Python program file extension ಬಂದು .py ಇರಬೇಕು. ಸೊ ಫೈಲ್ ನೇಮ್ ಏನಾರ ಆಗಿರಲಿ. Okay, so first and foremost ನಾವು ಫಿಬೋನಾಚಿ ಅಥವಾ ಫಿಬೋನಾಸಿ ಸೀರೀಸ್ ಅಂದರೆ ಏನು ಅಂತ ಫಸ್ಟ್ ನಾವು ಅನಲೈಸ್ ಮಾಡೋಣ. ಓಕೆ, ಆಮೇಲೆ ಅದಕ್ಕೆ ಕೋಡ್ ಬರೆಯೋಕ್ಕೆ ಟ್ರೈ ಮಾಡೋಣ. So let's say Fibonacci series ಅಂದರೆ ಏನು? ಸೊ ನಾನು ಹ್ಯಾಶಿಂದ, that means as a comment ನಾನು ಮಾಡ್ತೀನಿ. ಸೊ ಫಿಬೋನಾಸಿ ಸೀರೀಸ್ ಅಂದರೆ Fibonacci series or Fibonacci series ಅಂದರೆ it will start from 0 1, then 0 plus 1 is 1, then 1 plus 1 2, and 1 plus 2 3, and 3 plus 2 5, ಈ ಥರ and goes on and on ಅಲ್ವಾ? ಸೊ ನಮಗೆ ಈ ಥರ ಬೇಕು, isn't it? So ನಮಗೆ 0 ಇಂದ ಸ್ಟಾರ್ಟ್ ಆಗಬೇಕು, ರೈಟ್? Isn't it? So ನಾನೇನು ಮಾಡ್ಬೋದು, first print 0 and print 1 ಅಂತಲೂ ಮಾಡ್ಬೋದು. ಬಟ್ ಎಲ್ಲಿ ತನಕ ನಾನು ಮಾಡೋಕ್ಕಾಗತ್ತೆ manually? So it doesn't look right. See, ನಾನು ಈ ಥರನೂ ಮಾಡ್ಬೋದು, like print 0 and print 1 and ಅದು ನಾನು ಮ್ಯಾನ್ಯಲ್ ಆಗಿ ಮಾಡೋಂಥದ್ದು, ರೈಟ್? ಸೊ ನಾನು ಎಷ್ಟು ಅಂತ ಮಾಡೋಕ್ಕಾಗತ್ತೆ? Print 0 plus 1 is 1, again it tedious task. So ನಾನು ಈಗ ನನಗೆ 1000 ಸೀರೀಸ್ ಬರೀ ಅಂದರೆ ನಾನು ಅದೇ ಥರ ಬರಿತಾ ಕೂತ್ಕೊಳ್ಳೋಕ್ಕಾಗತ್ತೆ, ಇಡೀ ದಿನ ಆಗುತ್ತೆ. ಸೊ ಇದು ವರ್ಕ್ ಆಗುತ್ತೆ command, right? But it doesn't look nice ಅಲ್ವಾ? ಸೊ ಅಥವಾ ಇನ್ನೊಂದೇನು ಮಾಡ್ಬೋದು? ಸೊ ನಾನೇನು ಮಾಡ್ತೀನಿ, a is equal to 0, then b is equal to 1. So ನಾನು ಎರಡು ವೇರಿಯೇಬಲ್ಸ್ ತೊಗೊತಾ ಇದ್ದೀನಿ ಇಲ್ಲಿ, and print a, right, and print b. Okay, so ಈ ಥರ ಮಾಡ್ತೀನಿ ಈಗ, ರೈಟ್?
You getting the so fine. So ಈಗ ನೋಡಿ, 0 and 1 print ಆಗ್ತಾ ಇದೆ ಅಲ್ವಾ? ಸೊ ಫಿಬೊನಾಚಿ ಸೀರೀಸ್ ಅಂದರೆ ಇದೆ. ಸೊ 0 and 1, but ನನಗೆ ಈಗ ಬರೀ 0 and 1 ಅಂದರೆ ಸಾಕಾಗಲ್ಲ. I need somewhat ಇದನ್ನು, I need one more variable. So I need one more variable. ಯಾವ ಥರ ಇರಬೇಕು ಅಂದರೆ, ನಾನು ಏನೇ ವೇರಿಯಬಲ್ ಕೊಟ್ಟರು, ಫಾರ್ ಎಕ್ಸಾಂಪಲ್ ನಾನೀಗ 5 ಅಂತ ಕೊಟ್ಟರೆ, ಸೊ 5 ನಂಬರ್ಗೆ ಫಿಬೊನಾಚಿ ಸೀರೀಸ್ ಅದು ಜನ್ರೇಟ್ ಮಾಡಿ ಕೊಡಬೇಕು. Okay, so I need a third variable c ಅಂತ ತೊಗೊತೀನಿ. C is equal to 0 plus 1. So ಅದನ್ನು ನಾನು ರಿಪ್ಲೇಸ್ ಮಾಡ್ತಾ ಹೋಗ್ತೀನಿ ಆ್ಯಂಡ್ ಬರಿತಾ ಹೋಗ್ತೀನಿ. ಸೊ ಯಾವ ಥರ ಬರಿತೀನಿ ಫಂಕ್ಷನ್ ಅಂದರೆ, ಫಸ್ಟ್ ಒಂದು ಫಂಕ್ಷನ್ ಬರೆಯೋಣ. ಸೊ ಪೈಥಾನಲ್ಲಿ ಏನೇ ಫಂಕ್ಷನ್ ಬರಿಬೇಕು ಅಂದರೆ def, okay, fib of, you can take it as n. Okay, ಅರ್ಥ ಆಯ್ತಲ್ಲ? ಸೊ ಪೈಥಾನಲ್ಲಿ ಇಂಡೆಂಟೇಷನ್ನು ಮುಖ್ಯ. ಸೊ ನಾನು ಇಲ್ಲಿ ಫಂಕ್ಷನ್ನ ಕೋಲನ್ನಿಂದ ಎಂಡ್ ಮಾಡಿದ್ದೀನಿ. ಸೊ ನಾನು ಇಷ್ಟು ಇಂಡೆಂಟೇಷನ್ ಮೇಂಟೈನ್ ಮಾಡಬೇಕು, like 4 spaces. Okay, you can use spaces or tabs. So but ನೀವು ಟ್ಯಾಬ್ಸ್ ಯೂಸ್ ಮಾಡಿದ್ರೆ ಟ್ಯಾಬ್ಸೇ ಕಂಟಿನ್ಯೂ ಮಾಡಿ, it is very convenient. Okay, and ಬರಿಬೇಕು. ಓಕೆ, ಅರ್ಥ ಆಗ್ತಿದೆಯಾ? ಸೊ ಇಲ್ಲಿ ನಾನು ಫಾರ್ಮ್ಯಾಟಿಂಗ್ ಇಂಡೆಂಟೇಷನ್ ಕೊಟ್ಟು ಫಾರ್ಮ್ಯಾಟಿಂಗ್ ಮಾಡ್ಕೊತಾ ಇದ್ದೀನಿ ಅಷ್ಟೇ, ಬೇರೆ ಏನೂ ಇಲ್ಲ ಫ್ರೆಂಡ್ಸ್. ಓಕೆ, ಸೊ ಈಗ ಡೆಫಿನೇಷನ್ ಬರಿತಾ ಇದ್ದೀನಿ. ಏನು ಮಾಡಬೇಕು? ಫಸ್ಟು 0 and 1 print ಆಗುತ್ತೆ. ಆ್ಯಂಡ್ ಪ್ರಿಂಟ್ ಆದಮೇಲೆ ಏನೇನು ಮಾಡ್ತಾ ಇದ್ದೀನಿ? ಸೊ ನಾನು ಇಲ್ಲಿ ಏನು ರೇಂಜ್ ಕೊಡ್ತೀನಿ, ಅಲ್ಲಿ ನಾನು ಆಲ್ರೆಡಿ ಬರೆದಿದ್ದೀನಿ. ಸೊ ನಾನು 5 ಅಂತ ಕೊಟ್ಟರೆ 0 to 4 ಇರುತ್ತೆ range, right? So 0 to 4 ಇರುತ್ತೆ range. So I am writing here for I in range. So ನಾನು 0 and 1 already print ಮಾಡ್ತಾ ಇದ್ದೀನಿ. ಸೊ ನನಗೆ ಮತ್ತೆ 0 ಇಂದ ತೊಗೊಳ್ಳೋದು ಬೇಕಾಗಿಲ್ಲ. ಸೊ 2, n ಏನು ಮಾಡೋಣ? So for I in range 2, n, what we have to do? C is equal to a plus b, right? A plus b ಮಾಡ್ತಾ ಇದ್ದೀವಿ. Then what we have to do? A is equal to, so ನಾನೇನು ಮಾಡ್ತೀನಿ, ಎ ವ್ಯಾಲ್ಯೂನ ಬಿ ಜೊತೆ ಸ್ವಾಪ್ ಮಾಡ್ತೀನಿ. ಅಂದರೆ ನಾವು B value will go to A and C value will come to B. Okay, so A is equal to B and B is equal to C.
ಅರ್ಥ ಆಗ್ತಿದೆಯಾ ನಿಮಗೆ? You getting the concept? You getting the concept or not? So ಇದನ್ನು ನಾವು ಪ್ರಿಂಟ್ ಸ್ಟೇಟ್ಮೆಂಟ್ನ ಬೇಕಾದ್ರೆ ಇಲ್ಲಿಂದ ತೆಗೆದು, it's not needed here. So ನಾವು ಇಲ್ಲಿಂದ ತೆಗೆದು ಇಲ್ಲಿ ಹಾಕೋಣ, ಬೇಕಾದ್ರೆ ಇಲ್ಲಿ ಹಾಕೋಣ. ಓಕೆ, ಅದೇ ಫ್ರೆಂಡ್ಸ್, ಐಡೆಂಟೇಷನ್ ಎರರ್ ಇದೆ ಅಷ್ಟೇ. So don't worry. So 0 and 1 already print ಆಗಿಬಿಡುತ್ತೆ. Then ನಾನು ಫಾರ್ ಲೂಪ್ ಹಾಕ್ತಾ ಇದ್ದೀನಿ ಇಲ್ಲಿ, because I am already printing 0 and 1. So 0 and 1 ಹೋಯ್ತು. ಸೊ ನಾನು ರೇಂಜ್ನ 2 ಇಂದ ತೊಗೊತಾ ಇದ್ದೀನಿ ಅಪ್ ಟು ಎನ್, ಅಂದರೆ ನಾನು ಏನು ಪಾಸ್ ಮಾಡ್ತೀನಿ ಅಲ್ಲಿವರೆಗೂ. ಸೊ ಆಮೇಲೆ ಅದು ತೊಗೊಂಡ್ಮೇಲೆ A plus B ಅಂದರೆ 0 ಪ್ಲಸ್ 1 ಆ್ಯಡ್ ಮಾಡ್ತೀನಿ, ಅದನ್ನು ಸಿ ಕೊಡ್ತಾ ಇದ್ದೀನಿ. Then A is equal to B. So B ಅಲ್ಲಿ ಏನಿತ್ತು 1, ಅದು ಎಗೆ ಹೋಗುತ್ತೆ. ಆ್ಯಂಡ್ ಸಿ ಅಲ್ಲಿ 0 ಪ್ಲಸ್ 1 1. ಸೊ ಅದನ್ನು again, so A will be 1 and B will be 1, and we are going to print C. Okay, very easy friends. So ನಾವೇನು ಮಾಡ್ತಾಯಿದ್ದೀವಿ ಇಲ್ಲಿ? ಪ್ರಿಂಟ್ ಮಾಡ್ತಾಯಿದ್ದೀವಿ ಅಷ್ಟೇ, that's it. So ನಾವು ಪ್ರಿಂಟ್ ಮಾಡಾದ್ಮೇಲೆ ನಾವೇನು ಮಾಡಬೇಕು? We have to give this input, right? So ನಾವೇನು ಮಾಡೋಣ, ಇಲ್ಲಿ 15th ಲೈನಲ್ಲಿ ಇಟ್ಕೊಳ್ಳೋಣ. ಏನಂತ ಕೊಡೋಣ? ಸೊ ಕಾಲ್ ಮಾಡೋಣ ಈ ಫಂಕ್ಷನ್. ಬರೀ ಫಂಕ್ಷನ್ ಬರೆದ್ರೆ ಸಾಲದು, we need to call the function, right? So fib of 8 8 ಅಂತ ಕೊಡ್ತೀನಿ. You can give any number. So ನಾವು ಈಗ ನಮ್ಮ ಫಂಕ್ಷನ್ ರೆಡಿ ಆಗಿದೆ, ನಾವು ಫಂಕ್ಷನ್ ಕೂಡ ಕಾಲ್ ಮಾಡ್ತಾ ಇದ್ದೀವಿ. ಸೊ ನಾವು let us run. ಇವಾಗ ರನ್ ನೋಡಿ, ಪರ್ಫೆಕ್ಟಾಗಿ ವರ್ಕ್ ಆಗ್ತಾ ಇದೆ ನನ್ನ ಕೋಡ್. ನೋಡಿ, 0 1 1 2 3 5 13. ಸೊ ನೀವು ಇದೇ ಥರ ಅಲ್ಲ, ಈಗ 80ಗೂ ಕೊಡ್ಬೋದು, 80 ಆರ್ 3 ಅಂತ ಕೊಡಿ, 4 ಅಂತ ಕೊಡಿ, any number you can give if you run the program. ನೋಡಿ 0, so 0 1 1 2. So it is clearly displaying in the output. ನೀವು ಔಟ್ಪುಟ್ ನೋಡಿ ಇಲ್ಲಿ ಕ್ಲೀನಾಗಿ ನಮಗೆ ರಿಕ್ವೈರ್ಡ್ ಆಗಿ ಪ್ರೋಗ್ರಾಮ್ ವರ್ಕ್ ಆಗ್ತಾ ಇದೆ. ಅರ್ಥ ಆಯ್ತಲ್ಲ? ಸೊ ಇದು ನಾವು ಮ್ಯಾನ್ಯುಯಲಿ ಕೊಡುವಂಥದ್ದು. ಈಗ ನೀವು ಯೂಸರಿಂದ ಇನ್ಪುಟ್ ತೊಗೊಳ್ಳೋದು ಹೇಗೆ? ಸೊ ಅದನ್ನು ನಾನೀಗ ತೋರಿಸ್ಕೊಡ್ತೀನಿ. So we can convert this into user input. So ಹೇಗೆ ತೊಗೊಳ್ಳೋದು ಯೂಸರ್ ಇನ್ಪುಟ್ನ? ಸೊ ಅದಕ್ಕೆ ನಾವೇನು ಮಾಡ್ತೀನಿ, ಇಲ್ಲಿ ಎಕ್ಸ್ ಅಂತ ತೊಗೊತೀನಿ. X is equal to input of ಇಲ್ಲಿ print, enter the number to generate Fibonacci series. So enter the number to generate Fibonacci series and ಅದನ್ನು ನಾನು ಆ ಎಕ್ಸ್ನ ಕಾಲ್ ಮಾಡ್ಬೋದು. ಬಟ್ ಇಲ್ಲಿ ಇನ್ನೊಂದೇನು ಪ್ರಾಬ್ಲಮ್ ಬರುತ್ತೆ ಅಂದರೆ, ಇದು ನಾವು ಇನ್ಪುಟ್ ನಾವು ಏನೇ ಕೊಡ್ತೀವಿ ಅದನ್ನು ನಾವು ಸ್ಟ್ರಿಂಗಾಗಿ ಕನ್ವರ್ಟ್ ಮಾಡಬೇಕು, ಅದರ್ವೈಸ್ ನಮಗೆ ಎರರ್ ಹೊಡೆಯುತ್ತೆ. ಫಾರ್ ಎಕ್ಸಾಂಪಲ್ ತೋರಿಸ್ತೀನಿ ತಡ್ರಿ. ನೋಡಿ, enter the number to generate Fibonacci series. So ನಾನು 5 ಅಂತ ಕೊಟ್ಟರೆ ಅದು ತೊಗೊಳಲ್ಲ. So string object cannot be interpreted as a integer. ನೋಡಿ, ನಾನು ಹೇಳಿದಾಗೆ ಎರರ್ ಬರ್ತಾ ಇದೆ. ಸೊ ನಾವು ಅದಕ್ಕೆ ಏನು ಮಾಡಬೇಕು, ಈ ಇನ್ಪುಟ್ನ ನಾವು ಕನ್ವರ್ಟ್ ಮಾಡಬೇಕು as a integer. So int of your input, that's it. ಇಷ್ಟು ಮಾಡಿದ್ರೆ ನಮಗೆ ಕೆಲಸ ಮುಗೀತು friends. So enter the number, you can give 5. ನೋಡಿ, ಪರ್ಫೆಕ್ಟಾಗಿ ವರ್ಕ್ ಆಗ್ತಾ ಇದೆ. Our program is working perfectly fine. ಅರ್ಥ ಆಯ್ತಲ್ಲ? ಬಟ್ ಇದನ್ನು ನೀವು ಇನ್ನೂ ಫೈನ್ ಟ್ಯೂನ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಈಗ ನಾನು ಮತ್ತೆ ಅದನ್ನು ರನ್ ಮಾಡ್ತೀನಿ ಪ್ರೋಗ್ರಾಮ್ನ. ಈಗ ನಾನು 0 ಅಂತ ಕೊಡ್ತೀನಿ, ಬಟ್ ಇದು 0 ಕೊಟ್ಟರು ನನಗೆ ಔಟ್ಪುಟ್ ಬರ್ತಾ ಇದೆ. ಆರ್ ನನಗೆ ನೆಗೆಟಿವ್ ನಂಬರ್ ಕೊಟ್ಟರೆ ಕೂಡ ನನಗೆ ಔಟ್ಪುಟ್. ಸೊ ನನಗದು ಬರಬಾರ್ದು. ಅರ್ಥ ಆಗ್ತಿದೆಯಾ? ಸೊ ಈ ಥರ ಅನ್ವಾಂಟೆಡ್ ನಂಬರ್ ಬಂದಾಗ ನನಗೆ ಬರಬಾರ್ದು. ಸೊ ಅದಕ್ಕೆ ನಾವೇನು ಮಾಡಬೇಕು, if condition ಹಾಕಬೇಕು. If loop ಬರುತ್ತೆ, ರೈಟ್? ಅರ್ಥ ಆಗ್ತಿದೆಯಲ್ಲ? ಸೊ ನಾವು ಇಫ್ ಕಂಡೀಷನ್ನ ಹಾಕಬೇಕಾಗತ್ತೆ, ರೈಟ್? ಸೊ ಎಲ್ಲಿ ಹಾಕ್ಬೇಕು ನಾವು? ಸೊ ಇಲ್ಲೇ ಹಾಕ್ಬಿಡ್ಬೇಕು ನಾವು ಈ ಫಂಕ್ಷನ್ನಲ್ಲಿ. If N ನಾವು ಇಲ್ಲಿ ಪಾಸ್ ಮಾಡ್ತೀವಲ್ಲ, ನೋಡಿ ಇಲ್ಲಿ ಈ ಸೆಕ್ಷನಲ್ಲಿ ಎನ್ ಬರುತ್ತೆ, ಬಂದ ತಕ್ಷಣನೇ ಅದು ನಮಗೆ ಎರರ್ ಕೊಟ್ಬಿಡುತ್ತೆ. If n is less than or equal to 0, ಅವಾಗ ಏನು ಮಾಡ್ಬೇಕು ನಾವು? Then print invalid number to proceed, please enter a valid number. ಅರ್ಥ ಆಗ್ತಿದ್ಯಾ? ಇದು ನಿಮ್ಮ ಇಫ್ ಸ್ಟೇಟ್ಮೆಂಟಲ್ಲಿ ಕ್ಲಿಯರ್ ಆಗಿಬಿಡ್ಬೇಕು. ಸೊ if ಸ್ಟೇಟ್ಮೆಂಟಲ್ಲಿ ಕ್ಲಿಯರ್ ಆಗಿಬಿಡ್ಬೇಕು. ಎಲ್ಸ್ ಇಷ್ಟು ಪ್ರಿಂಟ್ ಆಗಬೇಕು. ಓಕೆ, ಸೊ ನಿಮ್ಮ ಐಡೆಂಟೇಷನ್ ಮಿಸ್ ಆಗಬಾರ್ದು ಇಲ್ಲಿ. ಅರ್ಥ ಆಗ್ತಿದ್ಯಾ? ಸೊ ನಾವು if I run this again, ನಾವು ನೋಡಿ ಈಗ ನಾನು -100 ಅಂತ ಕೊಡ್ತೀನಿ, ಇನ್ವ್ಯಾಲಿಡ್ ನಂಬರ್. ಬಟ್ ಅದೇ ನಾನು 100 ಅಂತ ಕೊಟ್ಟರೆ it is generating. See, ಅರ್ಥ ಆಗ್ತಿದೆಯಲ್ಲ? ಸೊ ನೋಡಿ, ಈ ಥರನೇ ನಾವು ಪ್ರೋಗ್ರಾಮಿಂಗ್ನ ಫೈನ್ ಟ್ಯೂನ್ ಮಾಡೋದು. ಆ್ಯಂಡ್ ನೀವು ಇದನ್ನು ಇನ್ನೂ ಬೇಕಾದ್ರೆ ಮಾಡ್ಬೋದು. ಸೊ ಫಾರ್ ಎಕ್ಸಾಂಪಲ್, ನನಗೆ ಈ ನಂಬರ್ ನನಗೆ ಇದೇ ಆಗ್ತಾ ಇಲ್ಲ, ನಾನು 100 ನಂಬರ್ ಸೀರೀಸ್ ಜನ್ರೇಟ್ ಮಾಡಿದ್ರು ಇದೆಲ್ಲ. So if you want to print only till lesser than 600, lesser than 1000, ಅದನ್ನು ಕೂಡ ನೀವು ಮಾಡ್ಬೋದು. It's just ಒಂದು ಲೈನ್ ಹಾಕಬೇಕಷ್ಟೆ. ಪ್ರಿಂಟ್ ಸಿಗಿಂತ ಮುಂಚೆ ಒಂದು ಕಂಡೀಷನ್ ಹಾಕಿದ್ರೆ ಅದು ವರ್ಕ್ ಆಗುತ್ತೆ. ಸೊ ಅದನ್ನು ನಾನು ನಿಮಗೆ ಆ್ಯಸ್ ಅ ಅಸೈನ್ಮೆಂಟ್ ಅಂತ ಕೊಡ್ತೀನಿ friends. It's a very easy. ನಿಮ್ಗೆ ಗೊತ್ತಿಲ್ಲ ಅಂದ್ರೂ ನಾನು ಇದು ಕಂಪ್ಲೀಟ್ ಸ್ಟೆಪ್ ಬೈ ಸ್ಟೆಪ್ ನಾನು ನನ್ನ ಗಿಟಬ್ ಲಿಂಕಲ್ಲಿ ಹಾಕಿ ಅದನ್ನು ವೀಡಿಯೋದಲ್ಲಿ ಹಾಕಿರ್ತೀನಿ. ಪ್ಲೀಸ್ ಇದನ್ನು ಓದ್ಕೊಳ್ಳಿ. ಆ್ಯಂಡ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮೆಲ್ಲ ಫ್ರೆಂಡ್ಸ್ ಜೊತೆ ಇದು ಮಾಡಿ. Okay, thank you friends, bye, take care.